KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಿನಾಂಕ 6/12/2025ರಂದು ಡಾಕ್ಟರ್ BR Ambedkar ಅವರ ಪರಿನಿರ್ವಾಹಣಾ ದಿನಾಚರಣೆಯನ್ನು ಆಚರಿಸಿದರು. ಅಂದು ಡಾಕ್ಟರ್ BR Ambedkar ಅವರ ಜೈವಿಕ ಹತ್ಯೆ ಇಂದು ವೈಚಾರಿಕ ಹತ್ಯೆಗಳ ವಿರುದ್ಧ ಸಿಪಿಐಎಂ ಆಗ್ರಹ. ಮುಖ್ಯಾಂಶಗಳು. ಇಂದು ಸಿಪಿಐಎಂ ಪದಾಧಿಕಾರಿಗಳು ಮತ್ತು ಸಿಐಟಿಯು ಕಾರ್ಯಕರ್ತರು ಸೇರಿಕೊಂಡು ತೋರಣಗಲ್ ಗ್ರಾಮದ ಸೂರಿ ಭವನ ಕಚೇರಿ ಮುಂದೆ ಸರಿಸುಮಾರು ಬೆಳಿಗ್ಗೆ 9 ಗಂಟೆಗೆ BR Ambedkar ಅವರ ಮಹಾ ಪರಿನಿರ್ವಾಹಣ 70ನೇ ದಿನವನ್ನು ಭಾವಪೂರ್ವಕವಾಗಿ ಶ್ರದ್ಧಾಂಜಲಿ ಅರ್ಪಿಸುವ ಮೂಲಕ ಭಾವಚಿತ್ರಕ್ಕೆ ಹೂವಿನ ಹಾರ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಾಮ್ರೇಡ್ ಸ್ವಾಮಿ ಸಿಪಿಐಎಂ ತೋರಣಗಲ್ ಗ್ರಾಮ ಶಾಖೆ ಕಾರ್ಯದರ್ಶಿ ಮಂಡಿಸಿದರು. ಅದೇ ರೀತಿಯಾಗಿ ಮಾತನಾಡಿದ ನಂತರ ಸಿಐಟಿಯು ನಾಯಕಿ ಕಾಮ್ರೇಡ್ ಸ್ವಾತಿ ಅವರು ಮಾತನಾಡಿ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂತಹ ಸಂಗಾತಿಗಳಾದ ಕಾಮ್ರೇಡ್ ಸಂಕ್ರಮ್ಮ ಸ್ವಾಮಿ, ಎನ್ ಸಂಕಣ್ಣ, ಎಚ್ ಸ್ವಾಮಿ, ತಿಮ್ಮಕ್ಕ, ಪ್ರತಿಭಾ, ಭಾಗ್ಯಮ್ಮ, ರುದ್ರಮ್ಮ, ಮಲ್ಲಮ್ಮ, ಜಯಪ್ರದ, ಲಕ್ಷ್ಮಿ ಹಾಗೂ ವಿದ್ಯಾರ್ಥಿ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಡಾಕ್ಟರ್ BR Ambedkar ಚಿರಾಯವಾಗಲಿ.
KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಬಳ್ಳಾರಿ.
ಭಾರತ ರತ್ನ ಡಾಕ್ಟರ್ BR Ambedkar ಚಿರಾಯವಾಗಲಿ. ಆತ್ಮೀಯ ಸಿಪಿಎಂನ ಪದರು ನಮ್ಮ ನೆಚ್ಚಿನ ನಾಯಕರುಗಳೇ, ಈ ದಿನ ಒಂದು ತಮ್ಮೆಲ್ಲರಿಗೂ ತಿಳಿದಿರುವಂತೆ ಡಾಕ್ಟರ್ BR Ambedkar ಅವರ ಪರಿನಿರ್ವಾಣ ದಿನಾಚರಣೆ ಅಂದರೆ ಅವರು ಇವತ್ತಾಗ್ಲಿದ್ದಂಥ ದಿನ. ಹಾಗಾಗಿ ಆ ಭಾಗವಾಗಿ ತಾವೆಲ್ಲರೂ ಬಂದಿದ್ದೀರಿ. ಹಾಗಾಗಿ ತಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತಾ, ಮೊದಲನೇದಾಗಿ ಅಂಬೇಡ್ಕರ್ ಅವರ ಭಾವಚಿತ್ರ ಫೋಟೋಕ್ಕೆ ನಮ್ಮ ಸಿಪಿ ದೇಶದಂತ ತಮ್ಮ ಶಿಕ್ಷಣದ ಮೂಲಕ ಏನೆಲ್ಲ ಶಿಕ್ಷಣ ಪಡ್ಕೋಬೇಕು, ಇಂಗ್ಲೆಂಡ್, ಅಮೆರಿಕ ಮತ್ತೊಂದು ಎಲ್ಲ ಕಡೆ ಏನೇ ತೊಂದರೆಗಳು ನಮಗೆ ಶಿಕ್ಷಣ ಮುಖ್ಯ, ಶಿಕ್ಷಣ ಕಲ್ತ್ಕೊಂಡ್ರೆ ನಾವು ಎಲ್ಲರನ್ನ ದಾರಿ ತರಬಹುದು ಅನ್ನೋ ನಿಟ್ಟಿನಲ್ಲಿ ಯಾವ ಶಿಕ್ಷಣ ವಿದ್ಯಾರ್ಥಿಗಳಿಗೆ, ಯಾವ ಯುವಜನರಿಗೆ, ಯಾವ ನಮ್ಮ ದಲಿತ ಬಾಂಧವರಿಗೆ, ಯಾವ ಒಂದು ತುಳಿತಕ್ಕೊಳಗಾದಂಥ ಜನಸಾಮಾನ್ಯರಿಗೆ, ಯಾವ ಕೇರಿಗಳಲ್ಲಿ ಅನ್ಯಾಯ ಆಗುತ್ತೆ, ಯಾವ ಧರ್ಮಗಳಲ್ಲಿ ಅನ್ಯಾಯ ಆಗುತ್ತೆ, ಆ ಧರ್ಮಗಳ ಮಧ್ಯೆ ನಾವು ಯಾವ ರೀತಿ ಶಿಕ್ಷಣ ಪಡ್ಕೊಂಡು ಯಾವ ರೀತಿ ಹೇಳಿದ್ರೆ ಅಲ್ಲಿ ಅನುಕೂಲ ಆಗುತ್ತೆ ಅಂತಂದೇಳಿ ಅತ್ಯಂತ ತಾಳ್ಮೆ ನಮ್ಮ ಭಾರತ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಂತ ಸಂವಿಧಾನ ಶಿಲ್ಪಿ ಅಂತಂದೇಳಿ ನಾವೆಲ್ಲರೂ ಹೇಳಕ್ಕೆ ಬಯಸ್ತೀವಿ. ಆ ನಿಟ್ಟಿನಲ್ಲಿ ಅವರಿಗೆ ಮೊದಲದಾಗಿ ಭಾರತ ರತ್ನ ಪ್ರಶಸ್ತಿ ಸಿಗಬೇಕಾಗಿತ್ತು. ಆದರೆ ಮೊಟ್ಟ ಮೊದಲಾಗಿ ಭಾರತ ಪ್ರಶಸ್ತಿ ಕೊಟ್ಟಿದ್ದು ಅಮೆರಿಕ ದೇಶದವರು. ಯಾಕಂದ್ರೆ ಒಬ್ಬ ಭಾರತ ದೇಶದ ಒಬ್ಬ ಜ್ಞಾನಿ ಅಂತಂತಂದು ಹೇಳಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಂದು ಸಂವಿಧಾನ ಒಂದು ದೇಶ ನಡೆಸ್ಲಿಕ್ಕೆ ಒಂದು ಕಾಮ್ರೇಡ್ ಸ್ವಾತಿ ಅವರು ಈ ಸಂದರ್ಭದಲ್ಲಿ ಮಾತಾಡ್ಬೇಕಂತಂದೇಳಿ ಮನವಿ ಮಾಡ್ತಾರೆ.
ಎಲ್ಲರಿಗೂ ಶುಭೋದಯಗಳು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಭಾರತ ದೇಶದ ಮೊದಲ ಕಾನೂನು ಮಂತ್ರಿಯಾಗಿದ್ದರು. ಅವರು ಜಾತಿ ತಾರತಮ್ಯದ ವಿರುದ್ಧ ಹೋರಾಡಿದರು. 1956ರಲ್ಲಿ ಅನಾರೋಗ್ಯ ಕಾರಣದಿಂದ ಮರಣಿಸಿದರು. ಡಾಕ್ಟರ್ ಅಂಬೇಡ್ಕರ್ ಅವರು ಹತ್ಯೆಯ ಪ್ರಯತ್ನಗಳನ್ನು ಜಾರಿಯಲ್ಲಿವೆ. ಡಾಕ್ಟರ್ ಅಂಬೇಡ್ಕರ್ ಅವರು ಜೀವನ ಚರಿತ್ರೆಯಲ್ಲಿ ಬರೆಯುತ್ತಿದ್ದಾರೆ. ಅವರು ದಲಿತರ ನಾಯಕರೆಂದು ಪ್ರಶಸ್ತಿಯಾಗಿದ್ದರು. ಧನ್ಯವಾದಗಳು.
ಅತ್ಯಂತ 2 ನಿಮಿಷಗಳಲ್ಲಿ ತಯಾರಿ ನಡೆಸೋರು ಕೂಡ ಎರಡೇ ಮಾತಿನಲ್ಲಿ ಅಚ್ಚುಕಟ್ಟಾಗಿ ಮಾತಾಡಿದಂಥ ಕಾಮ್ರೇಡ್ ಸ್ವಾತಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದ ತಿಳಿಸ್ತೇವೆ. ಅದೇ ರೀತಿ ನಮ್ಮ ಸಿಪಿಎಂ ಪಕ್ಷದ ಶಂಕರ್ ಕಾಮ್ರೇಡ್ ಅವರು ಕೂಡ ಮಾತಾಡ್ಬೇಕಂತ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.